ಸಪ್ಪ ಅಯ್ಯಬ್ಬ, ಹಾಂ, ಎಲ್ಲ ಹೆಂಗಿದ್ರಿ? ಹುಷಾರಿದ್ರಿಯಾ? ನಾನು ಹುಷಾರಿದ್ದೆ. ಬೆಂಕಿ ಕಾಣಿ, ಬೆಂಕಿಗೆ ಈ ಸೆಕಿಗೂ ಬೆಂಕಿಗೂ ಮೈಯೆಲ್ಲ ಬೆಗ್ರ್ ಮಿಂತ್ಕ ಬಂದಂಗೆ ಆಯ್ತು. ತಿಂಡಿ ಹೌದು, ಹಬ್ಬಕ್ಕೆ ತಿಂಡಿ ಮಾಡ್ಕಲ್ಲ. ನಮ್ಮನೇಲಿ ಪೂಜೆ ಮಾಡ್ತಿರೋ ಬಿಡ್ತಿರೋ ಇಲ್ಲೇ ಗೊತ್ತಿಲ್ಲ ಕಾಣಿ. ಆರೆ ತಿಂಡಿ ತೀರ್ಥ ಎಲ್ಲ ಸಮ ಆಯ್ಕು. ಅದೇ ನಮ್ಮನಿದು ಏಗಳಿಗೂ ಹಂಗೆ ಕಾಣಿ. ಇಲ್ಲಪ್ಪ ಇಲ್ಲ, ಅಂತ ಗಮ್ಮತ್ತು ಅನ್ಕೊಂಡು ಏನಿಲ್ಲ. ಅವ್ರು ಎಷ್ಟಾರು ಸಿಹಿ ಊಟ ಅಲ್ದ ಗೌಲಿಲ್ದಿರ್ ನಮ್ಮನೇಲ ಹಾಗೆ ಏನಂತ ಭಾಳ ವಿಶೇಷ ಅಂತ ಹೇಳ್ಕೊಂಬಂಗಿರುವುದಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ. ಬೆಳಗ್ಗೆ ಕಡುಬು ಮಾಡಿದ್ದ, ಅದು ಹಲಸಿನ ಹಣ್ಣು ಒಂದು ಕೊಟ್ಟಿರುತ್ತಲ್ಲ ಹಲಸಿನಲ್ಲಿದೆ, ಅದು ಕಡುಬು ಕಡುಬು ಚಟ್ನಿ ಬೆಳಗ್ಗೆಗೆ ಅಷ್ಟೇ. ಮಧ್ಯಾಹ್ನಕ್ಕೆ ಸ್ವಲ್ಪ ಚಕ್ಕುಲಿ ಮಾಡಿದ್ದೆ, ಉಂಡೆ ಮಾಡಿದ್ದೆ. ಹೌದು, ಹೆಸರು ಕಾಳು ಉಂಡೆ ಮತ್ತು ರವೆ ಉಂಡೆ ಮಾಡಿದಾಳೆ. ಅದು ನನ್ನ ಮಗಳು ಮಾಡಿಟ್ಟಿದ್ದಾಳೆ. ಅದು ಬಿಟ್ಟರೆ ಮತ್ತೆಂತ ವಿಶೇಷ ಇಲ್ಲಿ? ಮುರ್ಕು ಮಾಡಿತ್ತು. ಮುರ್ಕು ಮಾಡಿ ಬೆಣ್ಣೆ ಮುರ್ಕು ಮಾಡಿ ನೈವೇದ್ಯಕ್ಕೆ ಕೊಟ್ಟಿದೆ ಆಗಲೇ. ದೇವ್ರ ನೈವೇದ್ಯ ಎಲ್ಲ ಆಯ್ತು, ಇನ್ನೀಗ ಉಳಿದೆಲ್ಲ ಮಾಡೋದಷ್ಟೇ. ಮಕ್ಕಳೆಲ್ಲ ಕಾಣಿ ಬಂದು ಬಾಯಿ ಹಾಯ್ತಕ್ಕಂತ ಇಡೀ ಹೊತ್ತು ಹಂಗಯ್ಯ ಅಂತ ಹೇಳಿತ್ತ. ನೈವೇದ್ಯ ಆಯಿಲ್ಲ ಅನ್ಕ ಒಂದು ಸುಳ್ಳು ಹೇಳಿ ಬಿಡು ಮಕ್ಕಳ ಹತ್ರ. ಅತ್ತಿ ಅತ್ತಿ ಮಲ್ಕೊಂಡಿರ್, ಇವತ್ತು ಎಂತ ಜೀವ ಕೆಡೆಯ ನೆನ್ನೆಲ್ಲ ಅಂತ ಕತ್ತಿ ಕಂಡಿರಿ ಅಲ್ಲ, ಹಂಗಾಗಿ ಮಲ್ಕೊಂಡಿದ್ದಾಳೆ. ನಾವು ಎಂತಕ್ಕೂ ಕರಿಲ್ಲ, ಬೇಡ ನಾವೇ ಮಾಡ್ಕೊಂಬ, ಅಮ್ಮ ಮಗಳು ನಾವು ಹೆಂಗೂ ಇತ್ತಲ್ಲ, ಹಂಗಾಗಿ ನಾವೇ ಮಾಡ್ಕೊಂತಿತ್ತು.
ಅಜ್ಜಿ ಆಚೆ ಕಾಂತಿದ್ರ, ಆಚೆ ಕಾಂತಿದ್ರ, ನಿಧಾನಕ್ಕೊಂದು ಹಿಕ್ಕಂದ ತಕಂ ತಕ, ಅಲ್ಲಿ ಎದುರೋದ್ರ ಬೈತಾಳ.
ಓ ತಿನ್ಕಾಗ ಅನ್ಕಂಡು ಅಲ್ದೆ ಕೈ ಕಾಲು ಅಡಿ ಬತ್ತ ಕಣಿ, ರಗ್ಲಿ ಅದಂಗ ಅಪ್ಪದ. ಈ ಕೆಲಸ ಎಲ್ಲ ಮಸ್ತಿ ಪಷ್ಟೊತ್ತಿಗೆ ಅವು ಬಂದು ಕೈಯ ಪಯ್ಯ ಕೈಯ ಪಯ್ಯ ಅಂದ್ರೆ ಆತಿಲ್ಲ, ಹೌದಲ್ದೆ ಹೇಳಿನಿ. ಅದಕ್ಕೆ ಅವು ಮುಟ್ಟುಕಾಗ ಅನ್ಕ ಹಂಗೆ ಹೇಳಿ ಬಿಡುದು ನಾನು.
ಅಜ್ಜಿ ಹೇಳುತ್ತ, ದೇವ್ರಿಗೆ ಕೊಡದೆ ಹಾಗೆ ತಿಂದರೆ ಶಾಪ ಕೊಡುತ್ತಂಬ್ರ ದೇವ್ರ. ಬೇಡ, ನಾನು ಬರ್ತಿಲ್ಲ, ನಂಗೆ ಹೆದರಿಕೆ ಅತ್ತು.
ಆ ಸುಮ್ಮನ್ ಹೆಣ್ಣ, ಸುಮ್ಮನ್ ಹೆಣ್ಣಿನ ಕತಿ ಕೇಂತ್ರಿ ನೀವು. ನಿನ್ನೆ ಅದೆಲ್ಲ ಕಂಡದ್ದೇ ಹೆಣ್ಣಿಗೆ ಹೆದರಿಕೆ ಆಯಿ. ಏನದು ಬೇರೆ, ನನ್ನ ಅತ್ತಿ ಏನು ಸಮ ಒದ್ದಿದ್ದಾಳೆ, ಹಂಗಿಂಗ್ ಒದ್ದದ್ದ ಅದ. ಹೆಣ್ಣಿಗೆಲ್ಲ ಕಾಲತ್ರ ಒಂಥರ ಹೊಸರು ಕಟ್ಟಿ ಹೋಯ್ತೆ, ಅಷ್ಟೇ ನೋವು ಆದಂಗೆ ಆಯ್ತಕಂತ. ಮನೆಗೆ ಹೋದೆ ಹೆಣ್ಣು ಮತ್ತೆ ಈಚೆ ಬದಿ ಪತ್ತಿಲ್ಲ ಕಾಣಿ. <laughs> ಹಿಂಗಿಂದೆಲ್ಲ ಕತಿ ಹಾಯ್. ಅದಕ್ಕೆ ಇವತ್ತ ದೇವ್ರಿಗಂದ ಪ್ರಸಾದ ಇಟ್ಟು ಕೂಡಲೇ ಫಸ್ಟ್ ಒಂದು ಮಿಸರಿಟ್ಟಿಗೆ ಬಂದಿದೆ. ಹಬ್ಬದ ದಿನ ಅಡ್ಡಿಲ್ಲ, ಅವು ಕಾಟ ಬೇಡತ್ಲಾಗೆ ಅನ್ಕಂಡೆ. ಸತ್ತದರ್ದ ನಮ್ಮ ಮನೆ ಕಾಟ ಕಾಣಿ, ನಮ್ಮ ಈಚೆ ಬದಿಯೇ ಹಂಗೆ ಏನೋ. ಹೌದು, ಒಂದು ಕಾಟ ಅಂದ್ರೆ ಸ್ವಲ್ಪ ಅಲ್ಲವೇ ಹೌದೇನು. ಒಂದು ಇಡ್ಲಿಲ್ಲ ಅಂದ್ರೆ ಕಾಣಿ ಕಾ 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 ಕಾ. ಒಂದು ಒಂಚೂರು ಬಜ್ಜಿ, ಒಂಚೂರು ಯಾವ ಥರ ಮೆಣಸಿನ್ಕಾಯಿ ಬಜ್ಜಿ ತಿಂಬ, ನೀರುಳ್ಳಿ ಬಜ್ಜಿ ತಿಂಬ ಅನ್ಕ ಮಾಡ್ಕೊಂಡು ಕರಿಲ್ಲಪ್ಪ. ಹೊರಗೆ ಹಾಕಿ ಬಂದಾಯತ್ತು. ಕಾ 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 ಅನ್ಕ ಒಂದು ಗಳಿಗೆ ಪುರ್ಸೊತ್ತಿಲ್ದಿದ್ದಂಗೆ ಕಾಣಿ. ಅವು ಕಾಕ್ರ ಮೇಲೆ ನಾವು ಮುಟ್ಕ ಇಲ್ದಿರ ಮತ್ತೆ ಆ ದಿವಸ ಇಡೀ ಹೋತಿಲ್ಲಪ್ಪ, ಮನೆಯಿಂದ ಆಚೀಚೆ ಕುದ್ಲುದಿಲ್ಲ.
ಹೌದು, ಸಂಬಂಧಿಕರ ಹೌದು, ನಮಗೆ ಪ್ರೀತಿ ವಿಶ್ವಾಸ ಜಾಸ್ತಿ. ಅಮ್ಮ ಮಕ್ಕಳ ಇಲ್ಲಿ ಆಚೆ ಒಂದು ಬಂದು ಆಯ್ಲಿ ಕಣಿ. ಹಂಗೆ ಈ ಕಾಗಿಗಳ್ದು ಈ ನಮೂನಿ ನಮ್ಗೆ ತಾಪತ್ರಯ ಅಲ್ದೆ ಈ ಸತ್ತ ಹೋದ ಇಲ್ದಿರ ಅಂತ ಆತಿರ್ಲಿಲ್ಲ. ಈ ಸತ್ತವು ಕೂಡ ಬಿಟ್ಟು ಹೋಗಕ್ಕೆ ರೆಡಿ ಇಲ್ಲ ಕಣಿ ನಮ್ಮ ಸಂಬಂಧಿಕರುಗಳು. ಒಂದು ಹಿರ್ಗ್ಲು ಮಾಡೋದಂದ್ರೆ ಮರ್ರೆ, ಅಯ್ಯೋ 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 ದೇವ. ಒಂದೊಂದೊಂದು ಬಿಡ್ಸ್ಕೊಂಡ್ಕರ್ ಒಂದೊಂದ್ಸಲ ಸಾಕು ಸಾಕತ್ತು. ಒಂದೊಂದು ಕತಿ ಕೇಳ್ಬಿಡಿ ನಮ್ದು ಹಿಂದಿಂದೆಲ್ಲ.
ಅಜ್ಜಿ ಅಂತದ ಮಾತಾಡ್ತಿದ್ದಾಳಲ್ಲ, ಕೈ ಹಾಕುದ ಇಲ್ಲಿತ್ತಲ್ಲ ಚಾ ಮಾಡಿಟ್ಟದ ಕೈ ಹಾಕುದ. ಮತ್ತೆಂತರ ನೀನೇ ಹೇಳದಂಕ ನಾ ಹೇಳಿಕೊಡ್ತೆ. ಅದಕ್ಕೆ ಪುಕ್ಲ ನಾನೇ ಕಾಲ್ಗೆಚ್ಚೆ ಹಾಕೊಂಡಿದ್ದೆ, ಇಲ್ಲ ಅಂದ್ರೆ ನಾನೇ ತತ್ತಿದ್ದೆ. ತಗೋಬರ ಅಲ್ಲೇ ಕೈ ಹಾಕಿ ಅಂತ ಆತಿಲ್ಲ, ಅಜ್ಜಿ ಗೊತ್ತಾತಿಲ್ಲ.
ಹೌದು, ಮಕ್ಕಳನ್ನ ಕೇಂತ್ರಿ ನೀವು. ಮಕ್ಕಳು ಅಷ್ಟೇಪ್ಪ, ಭಾಳ ಪ್ರೀತಿ ವಿಶ್ವಾಸವೇ. ಒಂದು ಎಷ್ಟು ಆಸೆ ಮಾಡ್ಕೊಂಬಂತ ಹೇಳ್ರೆ ಈ ಕಾಣಿ ಆಗೊಂಡ ಹೊಯ್ಲೇ ಇಲ್ಲ. ಅಮ್ಮ ಇದ್ರು, ಅಮ್ಮನೊಟ್ಟಿಗೆ ಹೋತಿಲ್ಲ, ನಾನು ಇಲ್ಲೇ ಆಯ್ಕಂತೆ ಅಂತ. ಅದೆಲ್ಲ ಅಷ್ಟು ಸಣ್ಣ ಮಕ್ಕಳೆಲ್ಲ ಆಯ್ಕಂತ. ಈಗ ಅತ್ತಿ ಎಷ್ಟು ದಿನ ವರ್ಷ ಆದ್ಮೇಲೆ ಬಂದದ್ದಲ್ಲ ಆರು ಕಣೆ. ಅಷ್ಟು ಒಂದು ಪ್ರೀತಿ ವಿಶ್ವಾಸ ಮತ್ತೆ ಒಳ್ಳೆ ಮಕ್ಕಳೇ. ಸುಮ್ಮನೆ ಹೇಳುದಲ್ಲ, ನಾವಾರು ಸಣ್ಣಕ್ಕೆ ಪತ್ತಿ ಗಾಡಿ ಇದ್ದಿತ್ತ, ಮಕ್ಕಳು ಹಂಗಲ್ಲಪ್ಪ. ಭಾಳ ಅದು ಹೆಣ್ಣಿಂತೂ ಕಾನ್ವೆಂಟ್, ಬೆಂಗಳೂರಲ್ಲಿ ಕಾನ್ವೆಂಟ್ ಶಾಲೆಗೆ ಹೋಗ್ತವ್ರು ಪುಷ್ಟಂಬ್ರಿ ಎಲ್ಲದ್ರಲ್ಲೂ, ಎಲ್ಲದ್ರೊಳಗೂ ಅದೇ ಪುಷ್ಟಂಬ್ರು ಕಾಣಿ. ನಮ್ಮ ಗಂಡು ಹಾಗೆ, ನಮ್ಮ ಗಂಡಿಲ್ಲೇ ಗೌರ್ಮೆಂಟ್ ಶಾಲೆಗೆ ಒಪ್ಪದ. ಯಾರು ಚುರ್ಕ ಅಂದ್ರೆ ಚುರ್ಕ. ಇಂಥ ಒಂದು ಹಾಡುದು, ಛದ್ಮವೇಷ ಮಾಡೋ ಪದ ಎಂತ ಕೇಂತ್ರಿ ಎಲ್ಲ ಇದ್ದ ಬದ್ದಿ ಎಂತೆಂಥದ್ದೆಲ್ಲ ಇರುತ್ತಂಬ್ರಲ್ಲ, ಎಲ್ಲಾದ್ರೊಳಗೂ ಫಸ್ಟ್ ಕಾಣಿ ಗಂಡು.
ತೆಗಿ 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 ತೆಗಿ, ನಿಧಾನ ಪಟ್ಟ ತಗವ, ನಿಧಾನ ಕೈಯಾಗ ಪಟ್ಟ ಎಳಿ ಬತ್ತದ ಕಣ.
ಈಗಿಂದ ಸುಮಾರು ಸಲ ಬಂದು ಅಡ್ಗೆ ಮನೆಗೆ ಕಡೆ ಸಾಮಾ ಬೈದೆ ಕಣೆ, ಬರ್ಕರಿಲ್ಲ ಅನ್ಕಂಡೆ. ಅಷ್ಟು ಹೇಳದ್ದೆ ಪಾಪ ಎಷ್ಟೋ ತನಕ ಕಾಣಿ, ಓ ಬರಲೇ ಇಲ್ಲ. ಮತ್ತೆ ಕೊಟ್ಟರು ತಿಂತೋ ಇಲ್ಲೋ, ನಾವೇ ಕೊಡ್ಕಿನ್. ಅಷ್ಟು ಒಂಥರ ಭಾಳಪ್ಪ, ಭಾಳ ಒಂಥರ ಮಕ್ಕಳಂದ್ರೆ ಮಾತ್ರ ಹೇಳೋದಲ್ಲ ಚಿನ್ನ. ಹಿಂದಿಟ್ಟದ್ದ ಹಿಂದಿಟ್ಟದ್ದ ಅದು ಹಾಕೋಕೆ ಈಗ ಹಾಕಿ ನೆಕ್ಸ್ಟ್ ಅಲ್ಲಿಂದ ತೆಗ್ದು ಹಾಕೋದು ಬಣಲಿಗೆ. ಹಸಿದು ಹಸಿ ಮಾಡಿಟ್ಕೊಂಡೆ ಆಗಲಾಗ್ಲೇ ಒತ್ಕೊಂಬಕಾತಿಲ್ಲ, ಅಷ್ಟಷ್ಟು ಒತ್ಕೊಂಡು ಹಾಕಿಟ್ಕೊಂಬ. ಪಕ್ಕದಲ್ಲ ಲಾಟಿ ಒಂಚೂರು ಕುಡುಕೆ ಇವರಿಗೆ. ನೆನ್ನೆಲ್ಲ ಯೋಚನೆ ಆಯ್ತಲ್ಲ, ಒಂಥರ ಬೇಜಾರಾಯ್ತು. ನೆನ್ನೆ ಪ್ಯಾಟೆ ಬದಿಗೂ ಹೋಯಿಲ್ಲ ಸಾಯಂಕಾಲ. ಸುಮ್ಮನೆ ಒಂಥರ ಮಂಕ ಇರ, ನಾನೇ ಒಂದು ಲೋಟಕ್ಕೆ ಹಾಕಿಟ್ಟಿದ್ದೆ, ಕುಡ್ಕೊಂಡ್ಲಿ ಒಂಚೂರು ಉಂಡಾರ್ ಕುಡ್ಲೆ ಅನ್ಕಂಡು. ನಿಮ್ಮ ಕಣ್ಣಿಗೆ ಅದು ಬಿದ್ದದ್ದು ಸಾಕು ಮಾರ್ರೆ, ತೆಗಿತತ್ಲ ಮುಚ್ಚಿಡುದ ಹಂಗಾರೆ. ಲೋಟ ಎಲ್ಲ ಕಾಮ್ಕಾಗ ನೀವು ಎಂತ ಮಾರ್ರೆ. ಅಂಡೆ ಆಯತ್ತು, ಇನ್ನೇನು ಉಂಬಕ್ ಪಪ್ಪು ಹೊತ್ತಾಯ್ತು. ಒಯ್ಲಿ ಕಿಚಡಿ ಹತ್ಲಕ ಇನ್ನು ಯಾರು ಹೇಳ್ತ್ರ, ಇಲ್ಲಿ ಹಾಕಿ ಮುಗಿಸ್ತತ್ಲ. ಮನೇಲ ಗಣೇಶನೇನು ಕೂರ್ಸೋದಿಲ್ಲ, ಅದು ಸಂಪ್ರದಾಯ ಮಾಡ್ಕೊ ಬರಲಿಲ್ಲ. ಅಂದರೆ ಏಗಳಿಗೂ ಮೀನು ಮೊಟ್ಟೆ ಎಲ್ಲ ಮಾಡುತ್ತಲ್ದ ನಾವು ಮನೇಲ, ಹಂಗಾಗಿ ಮತ್ತೆ ಅದೆಲ್ಲ ಮಾಡ್ಕೊಂಡ್ರೆ ಮತ್ತೆ ಅದು ಇದಾಯಿ ಔಷಧ ಎಲ್ಲ ಹಾಕೋದು ಬೇಡ ಅನ್ಕೊಂಡು ಮಾಡೋದಿಲ್ಲ. ಸಾಯಂಕಾಲ ಇಲ್ಲೇ ಕೂರಿಸ್ತ್ರು ಅವ್ರ ಗೆಳೆಯರ ಬಳಗದವ್ರ ಕೂರಿಸ್ತ್ರು ನಮ್ಮೂರಾಗೆ. ಅಲ್ಲಿ ಹೋಗಿ ಒಂಚೂರು ಪ್ರಸಾದ ತಿನ್ಕೊಂಡು ನಮಸ್ಕಾರ ಮಾಡ್ಕೊ ಒಪ್ಪುದು. ಅಲ್ಲೂ ಪದ್ದಕ್ಕ ತಿಂಬು ವಿಷಯ ಹೇಳ್ತಾರಂತ್ರಿ ಅಲ್ಲ, <laughs> ನಂಗೆ ಗೊತ್ತೈತೆ.
ಆಯ್ತು, ವಾಪಸ್ ಬಾ, ಆಯ್ತಲ್ಲ, ಬಾ ಬಾ ಬಾ.
ಅಂತ ಶಬ್ದ ಆದಂಗೆ ಆಯ್ತಲ್ಲ.
ಅಯ್ಯೋ, ಕೈಯೆಲ್ಲ ಮುದ್ದೆ ಛೀ, ಇದೆಂತ ಚುಕ್ಕುಲಿ ಪಿಚಿಕ್ಕ ಕೈಯೆಲ್ಲ ಶೀ ಅಂಟು. ಚುಕ್ಕುಲಿ ಪೇಸ್ಟ್ ಥರ ಇತ್ತಲ್ಲ ಕೈ ಹಾಕ ಕೂಡಲೇ, ಇದೇ ಹಂಗೆ ಹಿಂಗಾಯ್ತು? ಅಯ್ಯಯ್ಯೋ.
ರಂಡಿ ಬೆಕ್ಕಿದೆ ಕೆಲಸ. ಬೆಕ್ಕು ಎಂತ ಕುಡುಕ್ ಶುರು ಮಾಡ್ಕಂತ ಹೆಂಗೆ? ಓ, ನೀವ ಬನ್ನಿ ಬನ್ನಿ ಇಲ್ಲ. ನಿಮಗೆ ಎಂತ ಹೇಳಿದೆ ನಾನು ಈಗ ನಿಮಗೆ? ಬನ್ನಿ ಇಲ್ಲ. ಎಂತದ ಕೈಯಲ್ಲಿ? ಕೈ ತೋರಿಸಿ. ಎಂತ ಕೈ ಹಿಂದೆ ಇಟ್ಕೊಂಡೆಂತ? ಕೈ ತೋರ್ಸಿ, ತೋರ್ಸಿನಿ ಕೈ ಇಬ್ರು. ಬನ್ನಿ ಇಲ್ಲಿ, ಈಚೆ ಬನ್ನಿ, ಬೆಳಕೆ ಬನ್ನಿ, ಅಲ್ಲಿ ತೋರಿಸಿ, ಕೈ ತೋರ್ಸಿನಿ. ಬಾಯೆಲ್ಲ ಎಂತದದ?
ಅಜ್ಜಿ, ರಕ್ಷಣೆ ಹೇಳದಜ್ಜಿ, ಇಂದೆಲ್ಲ ನನ್ನ ಹಿಡಿಯಲ್ಲ. ರಕ್ಷಣೆ ರಕ್ಷಣೆ ಹೇಳೋದು ಅಲ್ಲಿ ಇಟ್ಟಿರ್ಕಂಡು ತಾಕೋ ಚಕ್ಕುಲಿ ಅನ್ಕಂಡು. ಅಜ್ಜಿ ಸಾರಿ ಅಜ್ಜಿ, ಇನ್ನೊಂದ್ಸಲ ತೆಗಿತಿಲ್ಲ ಅಜ್ಜಿ, ಪ್ಲೀಸ್ ಅಜ್ಜಿ, ಬೈಬೇಡಿ ಅಜ್ಜಿ.
ಆರೆ ನಂಗೆ ಬೇಜಾರಾಯ್ತು, ನೀವು ನನಗೆ ಸುಳ್ಳು ಹೇಳ್ರಿ ಅಲ್ದ, ತೆಗಿತಿಲ್ಲ ಅಂತ ಹೇಳಿ ಬಂದು ನಂಗೆ ಗೊತ್ತಿಲ್ಲದಿದ್ದಂಗೆ. ಎಂಥದ್ದು ನಿಮ್ದು? ಎಂಥದದು? ಪಿಂಕ್ ಪ್ರಾಮಿಸ ಎಂಥದ್ದು ಒಂದೇ ಅಲ್ಲ ನೀನು?
ಅಜ್ಜಿ, ಅದು ಪಿಂಕಿ ಪ್ರಾಮಿಸ್, ಪಿಂಕಿ ಪ್ರಾಮಿಸ್ ನಾನು ತೆಗಿತಿಲ್ಲ ಅಂತ ಹೇಳದ್ದಜ್ಜಿ. ಆರು ಆಸೆ ಆಯ್ತು ಅಜ್ಜಿ, ಹಂಗೆ ಒಂದೇ ಒಂದು ತೆಗೋಕ್ ಹೋಯ್ತಜ್ಜಿ.
ಆಯ್ತು, ಇನ್ನೊಂದ್ಸಲ ತೆಗೋಕಾಗ.
ಆಯ್ತಜ್ಜಿ, thanks ಅಜ್ಜಿ ಬೈದಿದ್ದಕ್ಕೆ. ಆರಜ್ಜಿ, ಅದು ನಾವು ಮುಟ್ರು ಕೂಡಲೇ ಹೆಂಗೆ ಚಕ್ಕುಲಿ ಹಂಗೆ ಕರ್ಗ್ದಂಗೆ ಆಯ್ತಲ್ಲ, ಮುದ್ದು ಮುದ್ದೆ ಆಯ್ತಲ್ಲ, ಹೆಂಗಜ್ಜಿ?
ಮ್ಯಾಜಿಕ್, ನಾನು ಮ್ಯಾಜಿಕ್ ಮಾಡಿ ಇಟ್ಟಿದ್ದೆ, ನೀವೆಲ್ಲ ಬಂದು ಮುಟ್ತ್ರಿ ಅನ್ಕೊಂಡು ಅದಿಷ್ಟು ಚಕ್ಕುಲಿನ. ಇಚ್ಚಿದ ಚಕ್ಕುಲಿ ಕಾನ್ ಗಟ್ಟಿ ಇತ್ತು, ಆಚಿದ್ದೆಲ್ಲ ಮ್ಯಾಜಿಕ್ ಮಾಡಿದ್ದಿದೆ. ನಾ ಬೆನ್ನ ಹೈಕ ಕೂತ್ಕೊಂಡಿನಲ್ದ, ಮಕ್ಕಳು ಬಂದು ಮುಟ್ರೆ ಗೊತ್ತಾಯ್ಕ, ಮಕ್ಕಳು ಕೆಟ್ಟ ಬುದ್ಧಿ ಕಲುಕಾಗಂತ ಮ್ಯಾಜಿಕ್ ಮಾಡಿ ಇಟ್ಟದ ಆ ಚಕ್ಕುಲಿನ. ಹಂಗಾಗಿ ನೀವು ಹಿಡ್ಕೊಂಡ್ರು ಕೂಡಲೇ ಅದು ಮುದ್ದಿಯಾಗಿ ಬಿಡ್ತು.
ಹಾಯ್ ಅಂಕಲ್ ಆಂಟಿರ ಮತ್ತು ನನ್ನ ಸಣ್ಣ ಸಣ್ಣ ಫ್ರೆಂಡ್ಸ್ ಎಲ್ಲರೂ ಹೆಂಗಿದ್ರಿ? ಕಂಡ್ರೆ ನಮ್ಮ ಅಜ್ಜಿ ಮ್ಯಾಜಿಕ್. ಯಬ್ಬ, ಎಂತೆಲ್ಲ ಮಾಡ್ತಾರೆ ಕಾಣಿ ಅಜ್ಜಿ. ನಿಮ್ಮ ಅಜ್ಜಿಯರು ಹಿಂಗೆ ಮಾಡ್ತಾರಾ? ಹಿಂಗೆಲ್ಲ ಮಾಡ್ತಂದ್ರೆ ಕಾಮೆಂಟಲ್ಲಿ ಹೇಳ್ಕಕ್ಕ. ಮತ್ತು ನನ್ನ ಅಜ್ಜಿದು ಇನ್ನೂ ಎಲ್ಲ ಮ್ಯಾಜಿಕ್ ಕಾಣ್ಕಂದ್ರೆ ನೀವೆಲ್ಲರೂ ನಮ್ಮ ಗಣೇಶ ಚತುರ್ಥಿ ನಮ್ಮನೆ ಹಬ್ಬಕ್ಕೆ ಬರ್ಕಕ್ಕ. ಇವತ್ತು ಸಾಯಂಕಾಲ ಎಲ್ಲರೂ ಬನ್ನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹೊಸದಾಗಿ ಕಾಣ್ತಿದ್ದಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕಣಿ ಅಕ್ಕ.
ಪಿಂಕಿ ಪ್ರಾಮಿಸ್, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ ಅಲ್ದ?